ಪ್ರಪಂಚದಲ್ಲಿ ಕೆಲವು ಸ್ನೇಹಗಳು ವಿಶೇಷವಾಗಿರುತ್ತವೆ. ಪ್ರಾಣಿಗಳಲ್ಲಿ ಸಹ ಕೆಲವೊಮ್ಮೆ ಅವುಗಳ ನಡುವೆ ಅತ್ಯಂತ ಅಮೋಘವಾದ ಸಂಬಂಧಗಳು ಮೂಡಬಹುದು. ಈಗ ನಿಮ್ಮ ಮುಂದೆ ಒಂದು ಅದ್ಭುತ ಕತೆ. ಶಿಶುವಾಗಿ ಭೇಟಿಯಾದ ಒಂದು ನಾಯಿಮರಿ ಮತ್ತು ಚಿರತೆ ಇನ್ನೂ ಉತ್ತಮ ಸ್ನೇಹಿತರಾಗಿ ಒಟ್ಟಿಗೆ ಸಮಯ ಕಳೆಯುತ್ತಿವೆ. ಈ ಸ್ನೇಹದ ಕತೆ ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ಶುರುವಾಗಿತ್ತು. ಅಲ್ಲಿ ಈ ಚಿಕ್ಕ ಚಿರತೆ ತನ್ನ ತಾಯಿಯಿಂದ ದೂರವಿತ್ತು ಮತ್ತು ಅದರ ಆರೋಗ್ಯವನ್ನು ನೋಡಿಕೊಳ್ಳಲು ವಿಶೇಷ ಗಮನ ನೀಡಲಾಗುತ್ತಿತ್ತು. ಅದೇ ಸಮಯದಲ್ಲಿ ಒಂದು ನಾಯಿ ಮರಿಯೂ ಅಲ್ಲಿ ಇತ್ತು. ಇವರು ಒಟ್ಟಿಗೆ ಬೆಳೆಯುತ್ತಾ, ಆಟವಾಡುತ್ತಾ, ನಲಿಯುತ್ತಾ ನಿಜವಾದ ಸ್ನೇಹಿತರಾಗಿ ಬೆಳೆದರು. ಸಾಮಾನ್ಯವಾಗಿ ನಾಯಿಗಳು ಮತ್ತು ಚಿರತೆಗಳು ಬೇರೆಯಾದ ಜೀವಿಗಳು. ಆದರೆ ಈ ಇಬ್ಬರ ಸ್ನೇಹದ ಬಾಂಧವ್ಯ ಯಾವುದಕ್ಕೂ ತುಲನೆಯಾಗದಂಥದು. ಪರಸ್ಪರ ಆಟವಾಡುವುದು, ಓಡಾಟ, ಅಪ್ಪಿಕೊಳ್ಳುವುದು, ಇವರ ಸ್ನೇಹದ ದೃಶ್ಯಗಳು ಮನಸ್ಸಿಗೆ ಹತ್ತಿರವಾಗುವಂತಿವೆ. ಸ್ನೇಹ ಎಂದರೆ ಕೇವಲ ಮಾತಲ್ಲ, ಅದು ಮನಸ್ಸಿನ ಭಾವ. ಪ್ರಾಣಿಗಳ ಜಗತ್ತಿನಲ್ಲಿ ಸಹ ನಿಸ್ವಾರ್ಥ ಪ್ರೀತಿಯು ಸಾಧ್ಯ ಎಂಬುದಕ್ಕೆ ಇದು ಅಪರೂಪದ ಉದಾಹರಣೆ. ನೀವು ಈ ಸ್ನೇಹದ ಕಥೆಯನ್ನು ನೋಡಿ ಖುಷಿಯಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.